ಶ್ರೀ ಮಾರುತೇಶ ನಾನಂಬಿ ಬಂದೆ ಓ ದೇವನಿನ್ನ ನಾನಂಬಿ ಬಂದೆ, ಕರುಣಿಸಿ ಕಾಯೋ ನಮ್ಮನ್ನು ದೇವನೇ, ಕರುಣಿಸಿ ಕಾಯೋ ನಮ್ಮನ್ನು ಸ್ವಾಮಿ. ಶ್ರೀ ಮಾರುತೇಶ ನಾನಂಬಿ ಬಂದೆ, ಓ ದೇವನಿನ್ನ ನಾನಂಬಿ ನಿಂತೆ, ಕರುಣಿಸಿ ಕಾಯೋ ನಮ್ಮನ್ನು ದೇವನೇ, ಕರುಣಿಸಿ ಕಾಯೋ ನಮ್ಮನ್ನು ಸ್ವಾಮಿ. ಶ್ರೀ ಮಾರುತೇಶ ನಾನಂಬಿ ಬಂದೆ. ಪರಶಿವನ ಈ ಪ್ರತಿರೂಪ ಧರೆಗೆ ಅವತರಿಸಿ ಬಂದ ದೇವನೇ, ಆ ಪರಶಿವನ ಈ ಪ್ರತಿರೂಪ ಧರೆಗೆ ಅವತರಿಸಿ ಬಂದ ದೇವನೇ, ದುಷ್ಟರ ಶಿಷ್ಟರ ಶಿಷ್ಟರ ರಕ್ಷರ ಉಮಾಮಹೇಶ್ವರನೇ, ಸೊನ್ನಾಳ ಗ್ರಾಮನೆ ನೆಲೆಸಿರುವ ಓ ಮಾರುತೇಶ, ಶ್ರೀ ಮಾರುತೇಶ, ಶ್ರೀ ಮಾರುತೇಶ, ಶ್ರೀ ಮಾರುತೇಶ ನಾನಂಬಿ ಬಂದೆ, ಓ ದೇವನಿನ್ನ ನಾನಂಬಿ ನಿಂತೆ, ಕರುಣಿಸಿ ಕಾಯೋ ನಮ್ಮನ್ನು ದೇವನೇ, ಕರುಣಿಸಿ ಕಾಯೋ ನಮ್ಮನ್ನು ಸ್ವಾಮಿ. ಶ್ರೀ ಮಾರುತೇಶ ನಾನಂಬಿ ಬಂದೆ.
ಆ ಧರ್ಮದ ಜ್ಯೋತಿ ಕಳಸದ ಕೀರುತಿ, ನಾಡಿಗೆ ಬೆಳಕಾದೆ ದೇವ ನೀನು. ಆ ಧರ್ಮದ ಜ್ಯೋತಿ ಕಳಸದ ಕೀರುತಿ, ನಾಡಿಗೆ ಬೆಳಕಾದೆ ದೇವ ನೀನು. ಮಣ್ಣಿನ ಸಿರಿ ಮಣ್ಣಿನ ಗಣಿ ಮಹಾದೇವ ನೀನು. ಹೂವನ್ನು ಅಡಿಯಲ್ಲಿಡು ತಂದೆ ನಾ ನಿನಗೆ, ತಂದೆ ನಾ ನಿನಗೆ, ತಂದೆ ನಾ ನಿನಗೆ. ಶ್ರೀ ಮಾರುತೇಶ ನಾನಂಬಿ ನಿಂತೆ, ಓ ದೇವ ನಿನ್ನ ನಾನಂಬಿ ನಿಂತೆ, ಕರುಣಿಸಿ ಕಾಯೋ ನಮ್ಮನ್ನು ದೇವನೇ, ಕರುಣಿಸಿ ಕಾಯೋ ನಮ್ಮನ್ನು ಸ್ವಾಮಿ. ಶ್ರೀ ಮಾರುತೇಶ, ಶ್ರೀ ಮಾರುತೇಶ, ಶ್ರೀ ಮಾರುತೇಶ. ದೇವ ಮಾರುತೇಶ್ವರ, ಈ ಬಡತನದಲ್ಲಿ ಬಿದ್ದು ಸಾಯುವ ನಮ್ಮಂತವರ ಪಾಡು ನಿನ್ನ ಕಣ್ಣಿಗೆ ಕಾಣಲಾರದೆ ದೇವ. ಯಾಕೆ ಇಷ್ಟೊಂದು ಬಡವರಿಗೆ ಕಷ್ಟ ಕೊಡ್ತಾ ಇದ್ದೀಯಾ? ಜೀತದಾಳಾಗಿ ನನ್ನ ತಂದೆ ಇನ್ನೊಬ್ಬರ ಕೈ ಕೆಳಗೆ ಕೆಲಸ ಮಾಡುತ್ತಿದ್ದಾರೆ. ಅವರನ್ನು ಕಾಪಾಡುವ ಭಾರ ನಿನ್ನಲ್ಲಿ ಕೂಡಿದೆ ದೇವ. ಅಷ್ಟೇ ಅಲ್ಲ, ಆದಷ್ಟು ಬೇಗನೆ ನನಗೆ ಸುಮಂಗಲಿಯಾಗುವ ಭಾಗ್ಯ ದೊರಕಿಸಿಕೊಡು ತಾಯಿ, ದೊರಕಿಸಿಕೊಡು.
ಸುವರ್ಣ ಮಗಳೇ ಸುವರ್ಣ,
ಬಾರಪ್ಪ, ಈಗ ತಾನೇ ಆ ದೇವರ ಪೂಜೆ ಮಾಡಿದ್ದೇನೆ. ನಮಸ್ಕಾರ ಮಾಡು, ಪ್ರಸಾದ ಕೊಡ್ತೇನೆ. ಏನಪ್ಪ ಏನಪ್ಪ ಇದು, ನಿನ್ನ ಮೈಕೈ ಎಲ್ಲ ರಕ್ತ ಆಗಿದೆ.
ರಕ್ತ ಕುಡಿಯುವ ರಾಕ್ಷಸನ ದವಡೆಯಲ್ಲಿ ಚೆಕ್ಕು ನಾನು ಸಣ್ಣಾಗಿ ಬಂದೆನಮ್ಮ.
ಅಂದ್ರೇನಪ್ಪ, ಯಾರಾದ್ರೂ ನಿನ್ನನ್ನು ಹೊಡೆದು ಕಳಿಸಿದ್ರೇನಪ್ಪ?
ಹೊಡೆಯುವುದಷ್ಟೇ ಅಲ್ಲಮ್ಮ, ಜೀತ ಮುಗುದ ವೈದ್ಯಕನುಸಾರವಾಗಿ ಆ ಶ್ರೀಮಂತನ ನಾ ದುಡಿದ ಹಣವನ್ನು ಕೇಳಿದರೆ ಅವನೊಂದು ಅಗಾಧವಾದ ವಿಷಯವನ್ನು ಕೇಳಿ ನನ್ನನ್ನು ಎನವಾಗುವಂತೆ ಹೊಡೆದು ಕಳಿಸಿದ ನಮ್ಮ.
ಅಯ್ಯೋ ದುರ್ವಿಧಿ, ಯಾಕೆ ನಿನಗೆ ಬಡವರ ಮೇಲೆ ಇಷ್ಟೊಂದು ಕಷ್ಟ ಕೊಡ್ತಾ ಇದ್ದೀಯ? ಯಾಕೆ ಈ ಬಡವರ ಕಷ್ಟ ನಿನ್ನ ಕಣ್ಣಿಗೆ ಕಾಣಲಾರದೆ ದೇವ? ದುಷ್ಟರ ದುರ್ಮರಣಕ್ಕಾಗಿ ಧರೆಗಿಳಿದು ಬಾಯಿ ಭೂಮಿಗೆ ಚಂಡಿ ಚಾಮುಂಡಿಯಾಗಿ ಆ ದುಷ್ಟರನ್ನು ಸಂಹರಿಸುವ ತಾಯಿ.
ತಂಗಿ ಮಗಳೇ ಸುವರ್ಣ, ನಮಗೆ ಬೆನ್ನಟ್ಟಿದ ಈ ವಿಧಿ ಶಾಪಕ್ಕೆ ಅವಳೇಕೆ ರಣ ಚಂಡಿಯಾಗುತ್ತಾಳಮ್ಮ, ಇವಳೇಕೆ ರಣ ಚಂಡಿಯಾಗುತ್ತಾಳೆ. ಹೊತ್ತು ಹೊಂಟರೆ ನೂರೆಂಟು ಕಪಟ ರೌಡಿಗಳು ಈ ತಾಯಿ ಗುಡಿಗೆನೆ ಬಂದು ಇವಳನ್ನೇ ಎದರಿಸಿ ಬೆದರಿಸಿ ಈ ತಾಯಿ ಕಿರೀಟವನ್ನು ಕದ್ದು ಒಯ್ಯುತ್ತಿರುವುದನ್ನು, ಇವಳಿಗೆ ಆ ರಾಕ್ಷಸರು ಒಯ್ಯುತ್ತಿರುವ ಒಯ್ಯುತ್ತಿರುವನ್ನು ನೋಡುವ ಶಕ್ತಿ ಇವಳಿಗಿಲ್ಲ ಎಂದಾಗ ಇನ್ನು ನಮ್ಮಂತ ಕಡು ಬಡವರನ್ನು ಹೇಗೆ ಕಾಪಾಡುತ್ತಾಳಮ್ಮ ಈಗಿನ ತಾಯಿ?
ಅಪ್ಪ, ಹೌದಪ್ಪ, ಆ ತಾಯಿ ದುಷ್ಟರ ದುರ್ಮರಣಕ್ಕಾಗಿ ಶಿಷ್ಟರ ಪರಿಪಾಲನೆಗಾಗಿ ಯಾವತ್ತು ಕಾಯ್ತಾ ಇರ್ತಾಳೆ ಅಂತ ಹೇಳ್ತದೆ ಅಲ್ಲಪ್ಪ ಈ ಇತಿಹಾಸ.
ಹ್ಮ್ ಮಗಳೇ, ಇತಿಹಾಸ ಮಗಳೇ ಸುವರ್ಣ, ನಾಡಿನ ಜನತೆ ಸುಧಾರಣೆಗಾಗಿ ಹೇಳುತ್ತಿದೆಯಮ್ಮ ಈ ನಿನ್ನ ಇತಿಹಾಸ. ಒಡಲ ತುಂಬುವಿಕೆಗಾಗಿ ದುಡಿದ ಹಣವನ್ನು ಆ ಶ್ರೀಮಂತನಲ್ಲಿ ನಾನು ಕೇಳಿದರೆ, ದುಡಿದ ಹಣವನ್ನು ನಾನು ಕೇಳಿದರೆ ನಾನನ್ನೇ ಕಡೆಗೆಣಿಸಿ ಒಡೆದಿದ್ದನ್ನು ಕಣ್ಣು ತುಂಬ ನೋಡಲಿಲ್ಲವೇ ಈ ನಿನ್ನ ಇತಿಹಾಸ? ಶೀತ ಪದ್ಧತಿಯ ಕಟ್ಟನ್ನು ತೆಗೆದು ಹಾಕಿ ದಿನಗೂಲಿ ಆಳಿನಂತೆ ದುಡಿಸಿಕೊಂಡು ನಾ ದುಡಿದ ಸಂಬಳವನ್ನು ಕೇಳಿದರೆ, ಕಾಲಿಡಿದು ಕೇಳಿದರೆ ಕರುಣವಿಲ್ಲದೆ ನನ್ನ ಕೈಲಿದ್ದ ಅಂಬಲಿಯ ತಾತನ್ನು ಓದಿದ್ದು ಕಣ್ಣು ತುಂಬ ನೋಡಲಿಲ್ಲವೇ ಈ ನಿನ್ನ ಇತಿಹಾಸ?
ಅಪ್ಪ,
ಹೌದಮ್ಮ, ಹೌದಮ್ಮ, ಇಂಥ ಕಷ್ಟದ ಬಿಕ್ಕಟ್ಟಿನಲ್ಲಿ ಸಿಕ್ಕುವ ಧಾರಣೆ ಬೇಗ ನಿನಗೊಂದು ಮದುವೆಯನ್ನು ಮಾಡಿ ಆ ಮದುವೆ ಕಾರ್ಯವೊಂದನ್ನು ಮುಗಿಸ.
ಬೇಕೆಂದರೆ ವರದಕ್ಷಿಣೆ ಎಂಬ ರಾಕ್ಷಸ ಅವತಾರಿಯಾಗಿ ಬಂದು ನಿಂತಿದೆ ಅಮ್ಮ ನನ್ನ ಪಾಲಿಗೆ.
ಅಪ್ಪ, ಯಾಕಪ್ಪ ನನ್ನ ಮದುವೆ ಬಗ್ಗೆ ನೀನು ಇಷ್ಟೊಂದು ಚಿಂತೆ ಮಾಡ್ತಾ ಇದ್ದೀಯಾ? ಬೇಡಪ್ಪ, ನನ್ನ ಮದುವೆ ಚಿಂತೆಯನ್ನು ನೀನು ಇಲ್ಲಿಗೆ ಬಿಟ್ಟು ಬಿಡು.
ಆ ಚಿಂತೆಯನ್ನು ಬಿಡು ಎಂದು ಹೇಳುವುದು ಅಷ್ಟೊಂದು ಸುಲಭವಾದ ಮಾತಲ್ಲ ಮಗಳೇ. ಅದು ತಂದೆ ಮಾಡಬೇಕಾದ ಕರ್ತವ್ಯವಮ್ಮ, ಕರ್ತವ್ಯ. ಮೊದಲು ವಯಸ್ಸಿಗೆ ಬಂದ ಮಗಳನ್ನು ಮದುವೆ ಕಾರ್ಯ ಮಾಡಿ ಮುಗಿಸದಿದ್ದರೆ ಸಟಿಲನೆ ಎದ್ದು ಬಂದು ಕಿತ್ ಹೆಣ್ಣಿನ ಶೀಲವೆಂಬ ಶ್ರೀರತ್ನವನ್ನು ಸಟಿಲನೆ ಎದ್ದು ಬಂದು ಕಿತ್ತು ತಿನ್ನುತ್ತಾರಮ್ಮ ಈ ಕೆಟ್ಟ ಸಮಾಜದಲ್ಲಿ.
ಅಪ್ಪ, ಹೆಣ್ಣು ಹೆಣ್ಣಾಗಿ ಬಾಳಬೇಕೆಂದು ತನ್ನ ದೃಢ ನಿರ್ಧಾರ ಮಾಡಿದ್ರೆ ಸಾಕು, ಹೆಣ್ಣು ಈ ಸಮಾಜದ ಕಣ್ಣಾಗುತ್ತಾಳೆ. ಒಂದು ವೇಳೆ ದುಷ್ಟರೇನಾದ್ರೂ ಆ ಹೆಣ್ಣಿನ ಮೇಲೆ ಕಣ್ಣು ಹಾಕೋದಕ್ಕೆ ಬಂದಿದ್ದು ನಿಜವಾದ್ರೆ ಹೆಣ್ಣು ಆ ಶಿವನ ಉರಿಗಣ್ಣಾಗುತ್ತಾಳಪ್ಪ.
ಮೆಚ್ಚಿಕೊಂಡೆ ಮಗಳೇ, ಮೆಚ್ಚಿಕೊಂಡೆ ಈ ನಿನ್ನ ನಿಚ್ಚಳವಾದ ಮಾತಿಗೆ. ಆದರೆ ಇಂಥ ಭಾಗ್ಯವಂತರ ತಲೆಯ ಮೇಲೆ ಅಕ್ಷತೆಯನ್ನು ಹಾಕಿ ನಿನ್ನ ಆನಂದದ ಚರಿತ್ರೆಯನ್ನು ನನ್ನ ಕಣ್ತುಂಬ ನೋಡಬೇಕೆಂದರೆ ವಿಧಿ ಕೈವಾಡ ಇಂದು ನನ್ನನ್ನು ತಿಂದು ಬಿಟ್ಟಿತು ಮಗಳೇ, ತಿಂದು ಬಿಟ್ಟಿತು.
ಇದೇನಪ್ಪ ನಿನ್ನ ಮಾತು? ಯಾಕೆ ಈ ರೀತಿ ಬಡಬಡಿಸ್ತಾ ಇದ್ದೀಯಾ?
ಇದು ಬಡಬಡಿಸುವ ಮಾತಲ್ಲ ಮಗಳೇ. ನಾನು ಶಿವನ ಸಾನ್ನಿಧ್ಯ ಸೇರುವ ಮುನ್ನ ನೆನಪಿಸುವ ಮಾತು.
ಅಪ್ಪ,
ಹೌದಮ್ಮ ಮಗಳೇ, ಹೌದಮ್ಮ ಮಗಳೇ. ಆ ಕಟುಕ ಶ್ರೀಮಂತರಲ್ಲಿ ನಾ ದುಡಿದ ಹಣವನ್ನು ಕೇಳಿದರೆ, ದುಡಿದ ಹಣವನ್ನು ಕೇಳಿ ನಿನ್ನ ಮದುವೆ ವಿಷಯವನ್ನು ಮಾತನಾಡಿದರೆ ಅವನು ಏನಂದಮ್ಮ ಗೊತ್ತಾ ನಿನಗೆ?
ಏನಂದನಪ್ಪ?
ಮಲ್ಲಿಗೆ ಹೂವಿನಂತಿರುವ ನಿನ್ನ ಮಗಳನ್ನು ನನಗೆ ಬರತಕ್ಕಂಥ ಸಾಲದಲ್ಲಿ ಮಾರಿ ಬೇಡ ನನ್ನ ಮಹಾ
ಅಪ್ಪ, ಈ ರೀತಿ ಸೊಕ್ಕಿನಿಂದ ಮಾತನಾಡಿದನ ಚಾಂಡಾಲ.
ಮಾತನಾಡುವುದಷ್ಟೇ ಅಲ್ಲಮ್ಮ, ಅವನ ಮಾತಿಗೆ ಪ್ರತಿ ಉತ್ತರವಾಗಿ ನಾನು ಮಾತನಾಡಿದ್ದಕ್ಕೆ ಸಿಕ್ಕಂತೆ ನನ್ನ ಮೈ ತುಂಬ ಬರೆ ಎಟ್ಟು ಹಾಕಿ ಚುಚ್ಚಿ ರಕ್ತ ತೆಗೆದು ಬಿಟ್ಟನಮ್ಮ ಚಾಂಡಲ ನೋಡಮ್ಮ.
ಏನಪ್ಪ, ಏನಪ್ಪ, ಏನಿನ್ನ ಸ್ಥಿತಿ?
ಮಗಳೇ ಸುವರ್ಣ, ಇನ್ನು ಮೇಲೆ ನಾನು ಬದುಕಿ ಉಳಿಯಲಾರೆನಮ್ಮ. ಈ ರೀತಿ ಬೆಂಕಿಯ ಬೆರೆ ಎಳಿಸಿಕೊಂಡ ನಾನು ಈತೊಬ್ಬ ಮಗನನ್ನು ನೋಡಿ ಸಾಯಬೇಕೆಂದರೆ ಅವನು ಕೂಡ ನನ್ನಿಂದ ದೂರವಾಗಿದ್ದಾನಮ್ಮ, ದೂರವಾಗಿದ್ದಾನೆ. ಈತ ಇಬ್ಬರ ಅಳಿಯಂದಿರಿಬ್ಬರ ಮಕ್ಕ ನೋಡಿ ನಿನ್ನ ಸುಖ ದುಃಖದ ಕಥೆಯನ್ನು ಹೇಳಿ ನಾನು ಕಣ್ಣು ಮುಚ್ಚಬೇಕೆಂದರೆ ಅವರು ಕೂಡ ನನ್ನ ಸನಿಹದಲ್ಲಿಲ್ಲ. ಇಂಥ ಕಷ್ಟದಲ್ಲಿ ನಾನು ಹೇಗೆ ಬದುಕಿ ಉಳಿಯಲಮ್ಮ, ಹೇಗೆ ಬದುಕಿ ಉಳಿಯಲಿ? ನಾನು ಸಾಯುತ್ತೇನೆ. ಚಂದ್ರು, ಪುಂಡ, ಪ್ರಚಂಡ.
ಮಾಮ ಸುವರ್ಣ.
ಯಾರು? ಓ ಪುಂಡನೇ, ಏಕೋ ಈಗ ಬರುವಂತಾಯ್ತೇನು ನಿನಗೆ?
ಹೌದು ಮಾಮ, ಆ ಕಡೆ ಈ ಕಡೆ ಎಲ್ಲ ಜಂಗಿ ಕುಸ್ತಿ ನಡೆದಿದ್ದರಿಂದ ಬರುವುದಾಗಲಿಲ್ಲ. ನನ್ನನ್ನು ಕ್ಷಮಿಸಿಬಿಡು. ಹಾ ಮಾಮ, ಏನಿದು ನಿನ್ನ ಮೈ ಕೈಗಳಲ್ಲಿ ರಕ್ತ?
ಅದು ಯಮರಾಜನ ಆಜ್ಞೆಯಪ್ಪ, ಆಜ್ಞೆಯ ಸರಪಳಿಯ ಬಲಿಗಳಪ್ಪ ಇವು. ಹೇಗೆ ಹೇಳಲಿ ನಿನ್ನ ಮುಂದೆ?
ಅಂದರೇನು ಮಾಮ ನಿನ್ನ ಮಾತಿನ ಅರ್ಥ?
ಆಸೆ ಎಂಬ ಏಸಿ ಕುಲದ ಪಿಸಾಚಿ ಆ ಶ್ರೀಮಂತಲಿನ ದುಡಿದ ಹಣವನ್ನು ಕೇಳಿದ ಪ್ರತಿ ಉತ್ತರಗಳಪ್ಪ ಇವು, ಪ್ರತಿ ಉತ್ತರಗಳು.
ಮಾಮ, ಯಾವ ಪಾಪಿ ಮಗನವನು ನಿನ್ನ ಮೇಲೆ ಕೈ ಮಾಡಿರುವನು? ಈಗಲೇ ಹೋಗಿ ಆ ಪಾಪಿಯ ರುಂಡವನ್ನು ಚೆಂಡಾಡಿ ಅವನ ಎದೆ ಬಿಸಿ ರಕ್ತವನ್ನು ಕುಡಿದು ಬರುತ್ತೇನೆ. ಬೇಗ ಹೇಳು ಮಾಮ, ಅವರು ಯಾರು ಅಂತ.
ಪುಂಡ, ಅದೆಲ್ಲ ಅನಾಹುತ ನಿನ್ನ ಬೇಡ ಪುಂಡ, ಬೇಡ.
ಮಾಮ, ಅದೆಲ್ಲ ಬೇಡವೆಂದು ಕಿಡಿ ನುಡಿ ಆಡದಿರು ಮಾಮ. ನಿನ್ನ ಬಾಯಿಯಿಂದ ಈ ನನ್ನ ಪುಂಡ ಅಳಿಯಂದಿರು ಇನ್ನು ಜೀವಂತವಾಗಿರುವಾಗಲೇ ನಿನ್ನ ಮೇಲೆ ಕೈ ಮಾಡಿದ್ದಾರೆ ಅಂದರೆ ನಾನು ಅವರ ಶಿರ ಹರಿಯದೆ ಬಿಡಲಾರೆ. ಬೇಗ ಹೇಳು ಮಾಮ, ಅವರು ಯಾರು ಅಂತ.
ಪುಂಡ,
ಮಾಮ, ನೀನೀಗ ಪಾಪಿಗಳ ಹೆಸರನ್ನು ಹೇಳದಿದ್ದರೆ ನಿನಗೆ ನನ್ನ ತಂದೆ ಶ್ರೀ ಧೀರ ಮಾರುತೇಶ್ವರ ಮೇಲನೆ
ಎಂತ ಬಿಕ್ಕಟ್ಟಿನಲ್ಲಿ ಸಿಲುಕಿಸಿದೆಯಪ್ಪ ನನ್ನನ್ನು. ಆ ಬಿಕ್ಕಟ್ಟಿನ ಕಟ್ಟನ್ನು ಸುಟ್ಟು ಹಾಕಿ ಈ ಸಮಾಜ ನಿಷ್ಠೆಯಾಗಬೇಕಾದರೆ ಮೊದಲು ನನ್ನ ಆಜ್ಞೆಯನ್ನು ಪಾಲಿಸುತ್ತೇನೆಂದು ಮಾತು ಕೊಡುವೆಯಾ?
ಮಾಮ, ಸೂರ್ಯ ಚಂದ್ರರ ಸಾಕ್ಷಿಯಾಗಿ ಈ ನಿನ್ನ ಅಳಿಯನ ಮಾತು ಒಂದೇ, ಹೇಳಿದ ನಿನ್ನ ಮಾತನೆಂದು. ಇದಕ್ಕೆ ನಾ ತಪ್ಪಿ ನಡೆದರೆ ನನ್ನನೇ ನನ್ನ ಶ್ರೀ ಧೀರ ನಾರತೇಶ್ವರ ಮೇಲೋನೆ.
ಗುಂಡ, ನನ್ನ ಮನೆಯನ್ನೇ ಬಂಡುಗೊಳಿಸಿ ನನ್ನ ಮನೆಯನ್ನೇ ಬಂಡುಗೊಳಿಸಿ ಹೊಂಚು ಹಾಕಿ ನನ್ನ ರಕ್ತ ಹರಿಸಿದ ವ್ಯಕ್ತಿ ಬೇರೆ ಯಾರನ್ನಲ್ಲಪ್ಪ, ಪ್ರತಾಪ ಪ್ರವೀಣರು.
ಲೇ ಪ್ರವೀಣ ಪ್ರತಾಪ, ಈ ಪರಮೇಶಿಯ ಅಳಿಯಂದಿರು ಜೋಡ ಹುಲಿಗಳಿದ್ದಾರೆಂಬುದನ್ನು ಮರೆತು ನನ್ನ ಮಾವನ ಮೇಲೆ ಕೈ ಮಾಡಿದ್ದೀರಾ ಮಕ್ಕಳು. ನೀವೀಗ ನಿಮ್ಮ ತಾಯಿಯ ಗರ್ಭದಲ್ಲಿ ಅಡಗಿಕೊಂಡು ಕುಳಿತರು ಸರಿ, ಆ ನಿಮ್ಮ ತಾಯಿಯ ಭೂ ಗರ್ಭವನ್ನು ಹರಿದು ಹೋಗಿ ನಿಮ್ಮನ್ನು ಹೊರಗೆಳೆದು ನಿಮ್ಮಿಬ್ಬರ ರುಂಡವನ್ನು ಚೆಂಡೋಡಿ ಆ ನಿಮ್ಮ ಚೆಂಡುಗಳಿಗೆ ನಾ ಮೆಟ್ಟುವ ಮೆಟ್ಟಿನ ಸರ ಹಾಕಿ ಈ ನಮ್ಮ ಊರ ಅಗಸಿ ಬಾಗಿಲಿಗೆ ನೇತು ಕಟ್ಟದಿದ್ದರೆ ನನ್ನ ಹೆಸರು ಗಂಡೆದೆಯ ಪುಂಡನೇ ಅಲ್ಲ. ಲೇ ಬಚ್ಚೆ, ಇಲ್ಲೇ ಇದ್ರು ಕೇಳಿಸ್ಕೋ, ನಮ್ಮನ್ನು ನೋಡಲಾಗದ ಮರೆಯಲ್ಲಿದ್ದರೂ ಕೇಳಿಸಿಕೋ. ಹುಲಿ ಕಾಡಿನಲ್ಲಿದ್ದರೂ ಹುಲಿನೇ, ಈ ನಾಡಿನಲ್ಲಿದ್ದರೂ ಹುಲಿನೇ. ಬಟ್ ಹುಲಿ ಅಂದು ಹುಲಿನೇ, ಇಂದು ಹುಲಿನೇ. ಲೇ, ನನ್ನ ಚಿಕ್ಕಪ್ಪನಿಗೆ ಬೇಕು, ನಮ್ಮ ಚಿಕ್ಕಪ್ಪನಿಗೆ ಬೇಕೆಂದು ಬಡ ಬಡಿಸುವ ಬಡ ಕುಣ್ಣೆ ಮುನ್ನೂರ ಅರವತ್ತು ದಿನಗಳ ಹಿಂದೆ ನೀನು ಮತ್ತು ನಿಮ್ಮ ಚಿಕ್ಕಪ್ಪವರೆಲ್ಲರೂ ನನಗೆ ಮಾಡಿದ ದ್ರೋಹಕ್ಕೋಗಿ ಪ್ರಳಯ ಕಾಲದ ಪೃಥ್ವಿಯಂತೆ ಗರ ಗರನೆ ತಿರುಗುತ್ತದೆ ನನ್ನ ಬುದ್ಧಿಯ ಭ್ರಮೆ ಚಕ್ರ. ಲೇ, ಆರು ಕೋಟಿ ಕನ್ನಡಿಗರ ಆಶೀರ್ವಾದವೇ ನಮ್ಮ ಮೇಲೆ ಇರುವವರೆಗೂ ನಿಮ್ಮಂತ ಸಾವಿರ ಮಂದಿ ಬೆನ್ನ ಹತ್ತಿ ಕಾಡಿದರು ನಿಮಗೆ ಶರಣೆನ್ನುವುದು ನಮ್ಮ ಜೀವಮಾನದಲ್ಲಿ ಇಲ್ಲ. ಏ ಹಠ ಹೋದರೂ ಘಟ ಸಾಧಿಸ ಸಾವಿರ ನಿನ್ನಂತ ಶತಮೂರ್ಖರಿಗೆ ಶರಣೆನ್ನುವುದು ನನ್ನ ಇತಿಹಾಸದಲ್ಲೇ ಇಲ್ಲ. ಮಾಮ, ಆ ಪ್ರವೀಣ ಪ್ರತಾಪರ ದ್ವಂಡಕ್ಕೆ ಇದೇ ಇದೇ ಪುಂಡ ಪ್ರಚಂಡ ಹುಲಿ ಸಾಕ್ಷಿ.
ಪುಂಡ
ಮಾಮ, ಇನ್ನು ತಡೆಯಲಾರನು ಈ ಪುಂಡ. ಹೇಳೀಗ ಅವರಿಬ್ಬರನ್ನು ಜೀವಂತವಾಗಿ ಹಿಡಿದು ತಂದು ನಿನ್ನ ಮುಂದೆ ಕಡಿದು ಚೆಲ್ಲಲಿ, ಇಲ್ಲ ನಿನಗೆ ಬೆಂಕಿಯ ಬರಿ ಎಳದಂತೆ ನೋಡೋವರಿಗೆ ಸಿಕ್ಕಂತೆ ಬೆಂಕಿಯ ಬರಿ ಎಳೆಯಲಿ, ಇಲ್ಲ ನಿನ್ನ ಚರ್ಮ ಸುಟ್ಟ ಪಾಪಿಗಳ ಚರ್ಮ ಸುಲಿದು ನಿನಗೆ ಚಪ್ಪಲಿಯನ್ನಾಗಿ ಮಾಡಿಸಲಿ, ಇಲ್ಲ ನಿನ್ನ ರಕ್ತವನ್ನು ನೋಡಿ ಆಘಾತವಾಗಿರುವ ಈ ಸುವರ್ಣಿಗೆ ಅವರ ರಕ್ತದಿಂದ ಜಡಿ ತೊಯಿಸಲಿ, ಇಲ್ಲ ಅವರೊಬ್ಬೊಬ್ಬರ ರೊಂಡವನ್ನು ಚೆಂಡೋಡಿ ಆ ರೊಂಡಕ್ಕೆ ಗರತಿಯರ ಪಾದರಕ್ಷೆ ಪೋಣಿಸಿ ಈ ನಮ್ಮ ಊರ ಅಗಸಿ ಬಾಗಿಲಿಗೆ ನೇತು ಹಾಕಲಿ. ಹೇಳು ಮಾಮ, ಹೇಳು. ಯಾವ ತೆರನಾಗಿ ಸ್ವೀಕಾರ ಮಾಡಲಿ ಆ ಪಾಪಿಗಳ ರಕ್ತವನ್ನು.
ಪುಂಡ ಪುಂಡ, ನಿನ್ನ ಅಣ್ಣನಿಗೆ ಹೇಳಿದ ಮಾತನ್ನು ನಿನಗೂ ಹೇಳುತ್ತಿದ್ದೇನಪ್ಪ. ಇನ್ನು ಮುಂದೆ ನನ್ನ ಮಗಳನ್ನು ನೋಡಿಕೊಳ್ಳುವ ಜವಾಬ್ದಾರಿ ನಿನ್ನನ್ನೇ ಕೂಡಿದೆ. ಮತ್ತು ಮತ್ತು ನನ್ನ ಮಗ ಚಂದ್ರವನ ಸಾಲಿ ಕಲಿಸುವ ಜವಾಬ್ದಾರಿಯನ್ನು ನಿಮಗೆ ಕೂಡಿದೆ. ದುಡ್ಡು ಎಷ್ಟೇ ಬೇಕಾದಷ್ಟು ಖರ್ಚಾದರೆ ಅವನನ್ನು ಶಾಲೆ ಕಲಿಸುವುದನ್ನು ಮಾತ್ರ ಮರೆಯಬೇಡ ಪುಂಡ, ಮಾತ್ರ ಮರೆಯಬೇಡ. ಯಾಕೆಂದರೆ ಅವನೊಬ್ಬ ದೊಡ್ಡ ಅಧಿಕಾರಿಯಾಗಲಿ, ಆದರೆ ನಮ್ಮನ್ನು ಕಾಡಿದ ಬಂಡ ಶ್ರೀಮಂತರನ್ನು ಮರ್ಜಿಸುವವನು ನೀನೇ ಪುಂಡ, ನೀನೇ. ಮಾತು ಕೊಡು ಪುಂಡ.
ಆಯ್ತು ಮಾಮ, ಇದಕ್ಕೆ ನಾನು ತಪ್ಪಿ ನಡೆಯಲಾರಿ.
ಹಾ ಸುವರ್ಣ, ಮಾಮನನ್ನು ಬೇಗ ಆಸ್ಪತ್ರೆಗೆ ಕರೆದುಕೊಂಡು ಹೋಗನು ಬಾ ಸುವರ್ಣ.